ನವೀನ್ ಕುಮಾರ್ ಅವರಾ?
ಎಲ್ಲ ಅನ್ನಭಾಗ್ಯದ ಅಧಿಕಾರಿಗಳು, ನಮ್ಮ ನಾಗೇಂದ್ರ ಸಾಹೇಬರು ಎಲ್ಲ ಬಂದಿದ್ದಾರೆ. ಎಲ್ರಿಗೂ ಹೃದಯಪೂರ್ವಕ ಸ್ವಾಗತಗಳನ್ನ ಕೊಡ್ತಾ ಇದ್ದೀನಿ. ಇದು ನಾವು ಬಂದಮೇಲೆ ಮಾಹಿತಿ ಸಿಕ್ಕಿಲ್ಲ ಅಂತ ಬಂದಿರಲಿಲ್ಲ, ನಮಗೆ ಮಾಹಿತಿಗಳು ಸಿಕ್ಕಿರಲಿಲ್ಲ. ಗೃಹಜ್ಯೋತಿ, ಗೃಹಲಕ್ಷ್ಮಿ, ಅನ್ನಭಾಗ್ಯ, ಶಕ್ತಿ, ಯುವ ನಿಧಿ, ಇದು ನಮ್ಮ ಗ್ಯಾರಂಟಿಗಳ, ಪಂಚ ಗ್ಯಾರಂಟಿಗಳ ಒಂದು ನಮ್ಗೆ ಕೊಟ್ಟಿರ್ತಕ್ಕಂಥ ಅಧಿಕಾರ. ಕಳೆದ ಬಾರಿ ಎರಡು ಬಾರಿ ನಾವು ಅಧಿಕಾರಿಗಳು ನಾವು ಹೇಳಿರ್ತಕ್ಕಂಥ ಕ್ಷೇತ್ರದ ಶಾಸಕರು ಇವತ್ತು ರಾಜ್ಯದ ಮಂತ್ರಿಗಳಾಗಲಿ, KPTCಯಿಂದಾಗಲಿ ಯಾವುದೇ ಸಮಸ್ಯೆಗಳು ಬರಬಾರ್ದು. ಯಾಕಂತ ಹೇಳಿದ್ರೆ ಅವ್ರು ಹೇಳಿರ್ತಕ್ಕಂಥದ್ದು ನಮಗೆ, ಯಾಕಂದರೆ ಜನ ಇಡೀ ರಾಜ್ಯನ ಆಳ್ತಾ ಇರೋರು ನಮ್ಮ ಕ್ಷೇತ್ರ ಇದ್ದ ಹೇಳಿದಂಥ ಕೆಲಸ, ಬಡವರಾಗಲಿ ಸಾಹುಕಾರರಾಗಲಿ ಯಾವುದೇ ವ್ಯಕ್ತಿಗಳು ಯಾವುದೇ ಒಂದು ಕೆಲಸಕ್ಕೆ ಬಂದಾಗ ನೀವು ನಾವು ಯಾವುದೋ ಯಾವುದೋ ಒಂದು ಸಂದರ್ಭಗಳಲ್ಲಿ ಯಾರು ಜನಕ್ಕೆ 200 ಯೂನಿಟ್ ಒಳಗಡೆ ಯೂಸ್ ಮಾಡಿ ಅವ್ರಿಗೆ ಹೆಚ್ಚು ಬಿಲ್ ಬರ್ತಾ ಇದ್ರೆ ಅಂದ್ರೆ ಕೂಡ ಅಪ್ಪ ಎಲ್ಲಿದ್ದಾರೋ ಗೊತ್ತಿಲ್ಲ ನನಗೆ ಶಿವಕುಮಾರ್, ನಾನು ನಿಜವಾಗ್ಲೂ ಅವ್ರಿಗೆ ಹೃದಯಪೂರ್ವಕ ಸಲ್ಯೂಟ್ ಮಾಡ್ತೀನಿ. ಅಯ್ಯಪ್ಪ ರಿಟೈರ್ಡ್ ಆಗ್ತಾ ಇದ್ದಾರೆ, ನಾಲ್ಕು ಅವ್ರು ಸರ್ವಿಸ್ ಆಗ್ತಾ ಇದೆ. ನೆಕ್ಸ್ಟ್ ಬರೋರು ಕೂಡ ಅದೇ ಥರ ಕೆಲಸ ಮಾಡಬೇಕು. ಇದರಲ್ಲಿ ನೋ ಕಾಂಪ್ರಮೈಸ್. ರೇಷನ್ ಕಾರ್ಡ್ ವಿಷಯದಲ್ಲಿ ಯಾರಿಗೂ ಕಾಂಪ್ರಮೈಸ್ ಇಲ್ಲ. ಎಕ್ಸಾಂಪಲ್ ಉದಾಹರಣೆ ಹೇಳ್ತೀನಿ. ನನ್ನ ಒಂದು ಹುಡುಗಿ ಬಂದಿತ್ತು, ಆ ಹುಡುಗಿಗೆ ಡಿಗ್ರಿ ಮಾಡ್ತಾ ಇದ್ಲು. ಆ ಹುಡುಗಿ ಮಾತಿನ ಎಲ್ಲಿಂದಲೋ ಬಂದಿರೋರು, ಇಲ್ಲೇ ವಾಸ ಮಾಡ್ತಾ ಇದ್ದಾರೆ, ಶಿಫ್ಟ್ ಮಾಡ್ತಾ ಇದ್ದಿದ್ರು. ಯಾರೊಬ್ಬ ಏಜೆಂಟು ಆ ಎಮ್ಮ ಅವ್ರು ಅಡ್ಮಿಟ್ ಆಗಿದ್ದಾರೆ, BPL card ಬೇಕು ಅಂತ ಹೇಳಿದ್ದಾರೆ, ಅವ್ರ ಹತ್ರ ಹೋಗಿ ಕೊಟ್ಟಿದ್ದಾರೆ. ನಾವು ಪಾಪ ರಿಕ್ವೆಸ್ಟ್ ಮಾಡಿದಾಗ 2 ಅವರ್ ಕೊಟ್ಟರು ಕಾರ್ಡ್. ಇದೇ ಥರ ಇದು ಕಿಡ್ನಿ ಟ್ರಾನ್ಸ್ಫರ್ ಮಾಡೋದು ಗಂಡ ಹೆಂಡತಿಗೆ, ಜೊತೆಗೆ ಇನ್ನೊಬ್ರಿಗೆ ಹಾರ್ಟ್ ಪೇಷಂಟ್, ಕ್ಯಾನ್ಸರ್ ಪೇಷಂಟು. ಇದು ನಾನು ಇಲ್ಲಿ ಬಂದಮೇಲೆ ಪ್ರತಿನಿತ್ಯ ಒಂದು 10 ಜನ ಆದ್ರೂ ಬರ್ತಾ ಇದ್ದಾರೆ. ನಮಗೆ ಟೆಂಪ್ರರಿ ಕನೆಕ್ಷನ್ ಕೊಡಿಸಿ ಅದಲ್ಲ ನಮ್. ಈಗ ಮೊದಲನೇದಾಗಿ ನಮ್ಮ ಗೃಹ ಜ್ಯೋತಿ ಕಡೆಯಿಂದ ಸದಸ್ಯರುಗಳು ಏನಾದರೂ ನಿಮ್ಮ ಅಜೆಂಡದಲ್ಲಿದೆ, ನಮ್ಮಲ್ಲಿಗೆ ಪುಲಿಕೇಶನ್ ಅವ್ರು ಕರೆಕ್ಟಾಗಿ ಹೇಳಿದ್ದಾರೆ ಹೆಂಗೆ ಏನು ಮಾಡೋದು ಅದ್ರ ಬಗ್ಗೆ ಇದ್ರೆ ನಮ್ಮ ಗೀತಾ ಮೇಡಮ್ ಅವ್ರು ಬಂದಿದ್ದಾರೆ, ಚಲಪತಿ ಸರ್ ಬಂದಿದ್ದಾರೆ. ನೀವು ದಯವಿಟ್ಟು ಅವ್ರನ್ನ ಅವ್ರ ಹತ್ರ ಮಾತಾಡ್ಬೋದು ನೇರವಾಗಿ, ಏನು ಸಮಸ್ಯೆ ಇದೆ.
ಪೆನಾಲ್ಟಿ ಬರ್ತಿದೆ, ರೆಗ್ಯುಲರ್ ಆಗಿ ಕಟ್ಕೊಂಡ್ ಬರ್ತಿದ್ದಾರೆ. ಆಫೀಸ್ಗೆ ಬಂದಿತ್ತು ಒಂದು ಕಂಪ್ಲೇಂಟ್. ಅದು ಯಾವ ತರ ಬರ್ತಿದೆ, ಬಿಲ್ ಕಾಪಿ ಇಲ್ಲ ನನ್ನ ಹತ್ರ, ಇದಿದೆ, ಫೋಟೋ ಇದೆ, ತೋರಿಸ್ತೀನಿ.
ಪೆನಾಲ್ಟಿ ಹೆಂಗ್ ಬರ್ತದೆ ಅಂದ್ರೆ
ಇಲ್ಲ ಇಲ್ಲ, ನೀವು ಉಪಯೋಗ ಆಗ್ತಾ ಇದೆ. ಯಾಕೆ ಬಂದು ನೀವು
ಅಲ್ಲಿರೋ ಅಧಿಕಾರಿ ಏನ್ ಮಾಡ್ತಿದ್ದಾರೆ?
ಈಗ ನಮ್ಮ ಕೆಲಸ ಸಪ್ರೇಟ್ ಇರ್ತದೆ, ಅದ್ರ ಜೊತೆಗೆ ಇದು
ಸರ್, ಈಗ ಅಣ್ಣ, ನಾನು
ಕಂಬ ಮಾಡ್ಕೊಂಡು ಅದನ್ನು ದೌರ್ಜನ್ಯನೇ.
ಕೇಳೋ ಪ್ರಶ್ನೆ ಏನಂದ್ರೆ,
ಎಲ್ಲರ ಮನೆಗಳ ಪೈಪುಗಳು ಪ್ರಾಣ ಕಳ್ಕೊಂತಾರೆ ಅಂತ ಅದಕ್ಕೆ ನಿಮಗೆ ಮನವಿ ಮಾಡಿದ್ದೀವಿ ನಾವು. ಈ ಸಬ್ಜೆಕ್ಟ್ ನಾವೇನು ಮಾತಾಡೋದೇನು ಬೇಕಾಗಿಲ್ಲ. ಇಲ್ಲಿ ನಮ್ದು ಗ್ಯಾರಂಟಿ ಯೋಜನೆ ಮಾತಾಡಬೇಕು. ನಾನು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಅವ್ರು ಹೇಳ್ತಾ ಇರೋದು ರಿಕ್ವೆಸ್ಟೇ. ಈ ಥರ ಇದೆ, ಈ ಮರ ಬಿದ್ದಿರೋದು ಅದಿದೆಲ್ಲ ಸ್ವಲ್ಪ ಕರೆಂಟ್ ಎಲ್ಲ ಹೋಗುವಾಗ ಎಲ್ಲ ಮಾಡ್ತಾ ಇದ್ದೀರಾ. ಯಾಕಂದ್ರೆ ನಮಗೂ ಫೋನ್ ಮಾಡ್ತಾರೆ, ನಾನು ಗ್ಯಾರಂಟಿ ಮತ್ತೆ ನೀವು ತಾಲೂಕ್ ಲೆವೆಲ್ ಎತ್ಕೊಂಡ್ರೆ ನಮ್ಮ ಕ್ಷೇತ್ರದಲ್ಲಿ ಗೊತ್ತಾಗಬೇಕಲ್ಲ ಎಷ್ಟು ಜನಕ್ಕೆ ಬರ್ತಾ ಇದೆ ಅಂತ.
ಸರ್, ನಮಗೆ ಸರ್, ಕ್ಷೇತ್ರವಾರು ನಮಗೆ ಅದು ಡೀಟೇಲ್ಸ್ ಸಿಗಲ್ಲ ಸರ್, ತಾಲೂಕುವಾರು ಸಿಗುತ್ತೆ ಸರ್.
ಮೇಡಮ್ ನೀವು ಮಾಡಿ ಮೇಡಮ್, ನಿಮ್ಮ ಕೇಸ್ ವರ್ಕರ್ಗೆ ಹೇಳಿ ಅಡ್ರೆಸ್ ಅಲ್ಲಿ ಗೊತ್ತಾಗಲ್ವಾ?
ಅದೇ ತಮಗೂ ಹೇಳಿದ್ವಲ್ಲ ಸರ್. ಸರ್, ತಮಗೂ ಹೇಳಿದ್ವು ಸರ್.
ಒಂದು 5 ನಿಮಿಷ ಮೇಲೆ ಬಂದ್ಬಿಟ್ರೆ ನಮ್ಮ ಸಾಹೇಬ್ ಇಬ್ರು ಸಾಹೇಬ್ರಿಗೆ ಒಂದು ಸನ್ಮಾನ ಮಾಡ್ಬಿಡೋಣ.
ಪ್ಲೀಸ್.
ಚಾಲು ಸರ್, ನೀವು ಬನ್ನಿ, ನೀವು ಬನ್ನಿ, ಇಬ್ಬರಿಗೂ ಮಾಡ್ತಾ ಇರೋದು ಬನ್ನಿ.
ಏನ್ ಸರ್ ಪಕ್ಕದಲ್ಲಿ ಆಫ್ಟರ್ ಲಾಂಗ್ ಟೈಮ್.
ನೋಡಿ
ಎಲ್ಲ ನಮ್ಮ ಸಾಹೇಬರಿಗೆ ಒಳ್ಳೆ ಹೆಸರು ತರಬೇಕು. ಸನ್ಮಾನ ಮೇಲೆ ಸನ್ಮಾನ ಮಾಡ್ತಾ ಇರ್ತೀವಿ.
ಬನ್ನಿ ಮೇಡಮ್. ಸರ್ ಇದು ಯಾಕೋ ಶೂಟಾಗಿ ಕಾಣಿಸ್ತಾರೆ, ಯಾರು ಮಾರ್ವಾಡಿ ಥರ ಇದೆ. ಹೇಳಿ ನಮ್ಮ ಶಿವಕುಮಾರ್ ಸಾಹೇಬರು ಆ ಆಹಾರ ಇಲಾಖೆಯಲ್ಲಿ ಭಾಳ ಒಳ್ಳೆ ಕೆಲಸ ಮಾಡಿರೋದಕ್ಕೆ ನಮ್ಮ ಗ್ಯಾರಂಟಿ ಕಮಿಟಿ ವತಿಯಿಂದ ನಮ್ಮ ಪುಲಿಕೇಶಿ ಸಾಹೇಬರು, ನಮ್ಮ ಮೇನನ್ ಸಾಹೇಬರಿಂದ ಅವರಿಗೆ ಒಂದು ಗೌರವನ ಕೊಟ್ಟಿದ್ದೀವಿ. ಯಾಕಂದರೆ ಅವರು ಉತ್ತಮವಾದಂಥ ವ್ಯಕ್ತಿಗಳು, ನೀವು ಉತ್ತಮವಾದವರು, ಅದಕ್ಕೆ ನಿಮಗೆ ಗೌರವ ಕೊಟ್ಟು.
ಧನ್ಯವಾದಗಳು ಸರ್.
ಅದೇ ರೀತಿ ಸಾಹೇಬರಿಗೆ ಹುಟ್ಟಿದಬ್ಬ ಮತ್ತು ನನ್ನ ಓಪನಿಂಗ್ ಸೆರೆಮನಿಗೆ ಇರಲಿಲ್ಲ, ಅವ್ರಿಗೆ
ಹೌದು ಸರ್. ಹೌದು ಸರ್.
ಅವ್ರಿಗೂ ಸನ್ಮಾನ.
ನೀವು ಮಾಡ್ಬಿಡಿ. ಕೊಡಮ್ಮ ಮಾಡೋಣ ಇಲ್ಲ ಸರ್, ಯಾಕೋ ಇಬ್ಬರಿಗೂ
ಇಬ್ಬರು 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 ಇಬ್ಬರು
ಗಂಟಾಗಿಲ್ಲ.
ಓ, ಗಟ್ಟಿದ್ದಲ್ಲ.
ಇಲ್ಲ ನಮ್ಮ ಇದು
ಕೇಕ್ ಇಲ್ವಲ್ಲ?
ಏಕೆ ತಪ್ಪಿಲ್ಲ?
ಇಲ್ಲ, ಮುರಳಿ ಸರ್ ಬಾಯೇ ಕೇಕ್ ಸಾಕು.
ಇಲ್ಲ, ಮೊನ್ನೆ ಎಲ್ಲ ತರಿಸಿದ್ವಿ ಸರ್, ಅವ್ರು ಜೂನಲ್ಲಿ ಊರಬ್ಬಕ್ಕೆ ಹೋಗ್ಬಿಟ್ಟಿದ್ದಾರೆ. 80% ಅನುಷ್ಠಾನ ಆಗಿತ್ತು. ಈ ಬಾರಿ ಇನ್ನೂ ಹೆಚ್ಚುವರಿಯಾಗಿ 9% ಜಾಸ್ತಿ ಆಗಿದೆ ಅನುಷ್ಠಾನ ಮೊನ್ನೆ. ಏನಂತ ಹೇಳಿದ್ರೆ, ಗೃಹ ಜ್ಯೋತಿಯಲ್ಲಿ ನಮ್ಮ ಕರ್ನಾಟಕ ರಾಜ್ಯದ ಇಂಧನ ಮಂತ್ರಿಗಳಾಗಿರ್ತಕ್ಕಂಥ KJ George sir ಅವರು ಇವತ್ತು ರಾಜ್ಯಕ್ಕೆ ವಿದ್ಯುತ್ ಕ್ಷೇತ್ರದಲ್ಲಿ ಹಲವಾರು ಕೊಡುಗೆಗಳು ಕೊಟ್ಟಿದ್ದಾರೆ.
ಅವ್ರ ಕ್ಷೇತ್ರದಲ್ಲಿ 100ರಷ್ಟು ಗೃಹ ಜ್ಯೋತಿ ಗ್ಯಾರಂಟಿ ಯೋಜನೆ ಆಗಬೇಕು ಅಂತ ನಮ್ಮ ಆಸೆ, ಆಕಾಂಕ್ಷೆಗಳು, ನಮ್ಮ ಮುಖಂಡರುಗಳ ಆಸೆ, ಆಕಾಂಕ್ಷೆಗಳಿದೆ. ಅದೇ ರೀತಿ ಗೃಹ ಜ್ಯೋತಿ ಇಲಾಖೆಯಿಂದ ಹಲವಾರು ಯೋಜನೆಗಳು, ಅಭಿವೃದ್ಧಿಗಳು ನಮ್ಮ ಕ್ಷೇತ್ರದಲ್ಲಿ ನಡೀತಾ ಇದೆ. ಜೊತೆಗೆ ಏನು ಗ್ಯಾರಂಟಿ ಯೋಜನೆಗಳಲ್ಲಿ ಗೃಹ ಜ್ಯೋತಿದು ಏನು ಅನುಷ್ಠಾನ ಆಗಬೇಕೋ ಅದು ಸುಮಾರು 89 ಶೇಕಡಾವಾರು ಆಗಿದೆ. ಮುಂದಿನ ಸಲ ಇನ್ನೂ ಹೆಚ್ಚು. ಆಹಾರ ಇಲಾಖೆಯಲ್ಲಿ ಹಲವಾರು ಜನಗಳಿಗೆ, ಬಡ ಜನಗಳಿಗೆ, ಕಾಯಿಲೆಯಲ್ಲಿರ್ತಕ್ಕಂಥ ಜನಗಳಿಗೆ, ಆಪ್ರೇಷನ್ ಮಾಡೋಂಥವ್ರಿಗೆ, ಉದಾಹರಣೆಗೆ ಒಬ್ಬ ಕಿಡ್ನಿ ಟ್ರಾನ್ಸ್ಫರ್ ಮಾಡಬೇಕಂತ ಬಂದಿದ್ದರು. ಅವರು ಓಪನ್ ಹಾರ್ಟ್ ಸರ್ಜರಿಯಿಂದ ಬಂದಿದ್ದರು. ಒಬ್ಬರ ಮನೆಯಲ್ಲಿ ಕೊರೋನಾದಲ್ಲಿ ಅಪ್ಪ ಅಮ್ಮ ಇಬ್ಬರು ತೀರ್ಕೊಂಡ್ಬಿಟ್ಟಿದ್ದಾರೆ. ಅವ್ರ ಮಕ್ಕಳಿಗೆ 5 ಜನ ಮಕ್ಕಳು, 5 ಜನ ಮಕ್ಕಳಿಗೆ ಎಲ್ಲ ಒಂದು ಕಡೆ ಹಾಸ್ಟ್ಲಿಗೆಲ್ಲ ಸೇರ್ಸೋಕೆ ಹೋದರೆ ಅವ್ರಿಗೆ ಏನಾದರೂ ಒಂದು ಗ್ಯಾರಂಟಿ ಕೇಳ್ತಾ ಇದ್ದಾರೆ. ಅವ್ರಿಗೆ ಒಂದು ನಮ್ಮ BPL card ಮಾಡಿಕೊಡುವಂಥ ಒಂದು ಯೋಜನೆನ ಹಾಕೊಂಡಿದ್ರು. ನಿಮ್ಹಾನ್ಸ್ಗೆ ಕರ್ಕೊಂಡೋದ್ರೆ ಅಲ್ಲಿ BPL card ಇದೆಯಾ ಅಂತ ಕೇಳ್ತಾರೆ. ತುಂಬ ಬಡವರು. ಅಲ್ಲಿ BPL card ಇಲ್ಲ ಅಂತೇಳಿ ಆಪ್ರೇಷನ್ ಮಾಡದೆ ವಾಪಸ್ ಕಳಿಸಿದ್ರು. ಇದೇ ಶಾಕಿಂಗ್ ನ್ಯೂಸಲ್ಲಿ ಅವ್ರ ತಂದೆ ಬಂದು ಹಾರ್ಟ್ ಅಟ್ಯಾಕ್ ಆಗಿ ತೀರೋಗ್ಬಿಟ್ಟ. ವಯಸ್ಸು ಬಂದಿದ್ದ ಮಕ್ಕಳಿಗೆ ಈ ಥರ, ಮಗುವಿಗೆ ಈ ಥರ ಆಗ್ಬಿಟ್ಟಿದೆಯಲ್ಲ ಹೆಣ್ಮಗುಗೆ ಅಂತ ಹೇಳ್ಬಿಟ್ಟು. ಅದು ಯಾರೋ ಏಜೆಂಟು ನಮಗೆ ನಾವು ಇದು BPL card ಕೊಡದೆ ಆ ಹುಡುಗಿಗೆ ಆಪ್ರೇಷನ್ ಆಗಿರಲಿಲ್ಲ. ಅವರು ನೆನ್ನೆ ಬಂದು ನಮ್ಮ ಕಚೇರಿಗೆ ಬಂದಾಗ ಅವರು ಈ ವಿಷಯ ಎಲ್ಲ ಹೇಳಿದ್ರು. ನಾನು ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಮಾಹಿತಿ ಕೊಟ್ಟೆ. ನೀವು ನಂಬೋದಿಲ್ಲ, ಬರೀ 2 ಗಂಟೆ ಒಳಗಡೆನೇ ಅವ್ರಿಗೆ BPL card, ration card ಮಾಡಿಕೊಟ್ಟಿದ್ದೀನಿ. ನಿಜವಾಗ್ಲೂ ನಮಗೆ ಸರ್ಕಾರ ಈ ಯೋಜನೆಗೆ ಅಧ್ಯಕ್ಷರಾಗಿ ಮಾಡಿದ್ದಕ್ಕೆ ಈ ಬರ್ತಕ್ಕಂಥ ಬಡ ಜನಗಳನ್ನ ನೋಡಿ ಅವ್ರು ಸೇವೆ ಮಾಡ್ತಾಯಿದ್ರೆ ನಮಗೆ ಭಾಳ ಖುಷಿ ಆಗ್ತಾಯಿದೆ ಇವತ್ತು. ಅವ್ರಿಗೆ 2 ಗಂಟೆಯಲ್ಲೇ BPL card ಅವ್ರ ಕೈಗೆ ಬಂದು ಸೇರ್ತು. ಆ ಮಗುಗೆ ಡಿಗ್ರಿ ಮಾಡ್ತಾಯಿದೆ, ಆ ಮಗುಗೆ ನಾಳೆ ನಾಡಿದ್ರಲ್ಲಿ ಆಪ್ರೇಷನ್ ಮಾಡ್ತಾಯಿದ್ದಾರೆ. ಇದು ಸರ್ಕಾರ ಈ ಗ್ಯಾರಂಟಿ ಯೋಜನೆಗಳಲ್ಲಿ, ಈ ಅನ್ನಭಾಗ್ಯ ಯೋಜನೆಯಲ್ಲಿ ಮಾಡಿರ್ತಕ್ಕಂಥ ಒಂದು BPL card ರೋಗಿಗಳಿಗೆ, ಯಾರಿಗೂ ಹುಷಾರಿರಲ್ಲ ಅವ್ರಿಗೆ ಆಪ್ರೇಷನ್ಗಳು ಮಾಡೋಕ್ಕೆ ಎಮರ್ಜೆನ್ಸಿ ಕಾರ್ಡ್ ಕೊಡುವಂಥದ್ದು ಇದೆಯಲ್ಲ, ಅದು ನಿಜವಾಗ್ಲೂ ಉಪಯೋಗ ಆಗಿದೆ ಇವತ್ತು.
ಸರ್, 2000 ರೂಪಾಯಿ ಕೆಲವ್ರಿಗೆ ಬರ್ತಾ ಇಲ್ಲ ಸರ್, ಅದು ನಿಲ್ಸಿದ್ದಾರೆ, ಒಂದು 2-3 ತಿಂಗಳಾಗಿದೆ ಸರ್.
ಇಲ್ಲ, ಈಗ ಇನ್ನು ಈ ವಾರದೊಳಗಡೆ ಕಳಿಸ್ತಾ ಇದ್ದಾರೆ, ಖಂಡಿತವಾಗ್ಲೂ ಬರ್ತದೆ ಅದು.
ಸುಮಾರು ಜನಕ್ಕೆ 2 ತಿಂಗಳು 3 ತಿಂಗಳದ್ದು ಬಂದಿಲ್ಲ ಅಂತ ನಮ್ಮ ಹತ್ರ ದೂರುಗಳು ಹೇಳ್ತಾ ಇದ್ದಾರೆ.
ಸರ್, ನಿಮ್ಮ ವಾರ್ಡಿಂದ ಸುಮಾರು ಜನ ಕೊಡಿಸಿದ್ದೀರಾ ಸರ್ ಅದೇ? ಹ್ಞೂ. ಆಯ್ತು ಸರ್.
ಖಂಡಿತವಾಗ್ಲೂ ಲಾಸ್ಟ್ ಟೈಮ್ ಲಾಸ್ಟ್ month ಕೂಡ ಬಂದಿದೆ 2,000 ರೂಪಾಯಿ.
ಹೌದು ಹೌದು ಸರ್. Very good.
ಈ 3 ತಿಂಗಳಿಂದ ಬರೋದು ಬ್ಯಾಲೆನ್ಸು ಈ ತಿಂಗಳ ಕೊನೆಯಲ್ಲಿ ಅವರು ಬ್ಯಾಂಕ್ ಖಾತೆಗೆ ಸೇರ್ತದೆ ಅಂತ ನಮಗೆ ಮಾಹಿತಿಗಳು ಬಂದಿದೆ.
ಸರ್, ಈ ಓಲ್ಡ್ ಏಜ್ ಪೆನ್ಷನ್ ಎಲ್ಲ ಸುಮಾರು ಜನ ಮಾಡಿಕೊಟ್ಟಿದ್ದೀರಾ ಸರ್ ನೀವು?
ಸರ್, ನಾವು ಗ್ಯಾರಂಟಿ ಯೋಜನೆಯಲ್ಲಿ ಬರೀ 5 ಗ್ಯಾರಂಟಿ ಮಾತ್ರ ಮಾಡ್ತಾ ಇಲ್ಲ.
ಹಾಂ, ಸರಿ ಸರ್.
ಸಾರ್ವಜನಿಕರು ಈ ಕಚೇರಿಗೆ ಎಲ್ಲ ಥರದ ವಿಷಯಗಳು ಬರ್ತಾರೆ. ಹ್ಯಾಂಡಿಕ್ರಾಫ್ಟ್ ಲೋನ್ ಬರ್ತಾರೆ, ಮತ್ತು ಇದು ವಿಡೋ ಪಿಂಚನ್ ಬರ್ತಾರೆ, Senior citizen ಬರ್ತಾರೆ, ವಯಸ್ಸಾಗಿರೋರು ಎಲ್ಲರಿಗೂ ಯಾವುದೇ ಒಂದು ಕೆಲಸಕ್ಕೆ ಬಂದಾಗಿಲ್ಲಿ ನಮ್ಮ ಸರೋಜಿನಿ ನಗರ ಕ್ಷೇತ್ರದ ಗ್ಯಾರಂಟಿ 5 ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಮಂಡಳಿ ವತಿಯಿಂದ ನಮಗೆ ನಮ್ಮ ಶಾಸಕರು ಮಂತ್ರಿಗಳಾದಂಥ KJ George sir ಅವರು ಏನು ಹೇಳಿದ್ದಾರೆ ಅಂದರೆ, ಈ ಗ್ಯಾರಂಟಿ ಯೋಜನೆಗಳಿಗೆ ಯಾವುದೇ ಪಕ್ಷ ಇಲ್ಲ, ಜಾತಿ ಇಲ್ಲ, ಭಾಷೆ ಇಲ್ಲ, ಯಾರೇ ಬಂದ್ರೂ ಗೌರವದಿಂದ ಅವ್ರಿಗೆ ನಾವು ಕೆಲಸ ಮಾಡಿಕೊಡ್ಬೇಕಂತ ನನಗೆ ಯೋಜನೆಗಳಲ್ಲಿ ಅವ್ರು ಬಂದಾಗ ಇಲ್ಲಿ ಕುಂಡಿಸ್ಬಿಟ್ಟು ಅವ್ರಿಗೆ ಕಾಫಿ ಕೊಟ್ಟು ಅವರ ಕಷ್ಟ ಸುಖಗಳನ್ನ ವಿಚಾರಿಸಿ ಅವರಿಗೆ ಪರಿಹಾರ ಮಾಡಿ ಕಳಿಸ್ತಾ ಇದ್ವಿ.
Widow pension. Very good.
ನನ್ನ ಕಚೇರಿಗೆ ಬಂದಿರೋರಿಗೆ 90% ಜನಕ್ಕೆ ನಮ್ಮ ಕಡೆಯಿಂದ ಅನುಕೂಲ ಆಗ್ತಾ ಇದೆ. ನಾವು ಇನ್ನು ಮುಂದೆನೂ ಮಾಡ್ತಾ ಇರ್ತೀವಿ. ಸರಿ, ಸ್ವಲ್ಪ ಸ್ವಲ್ಪ ಚರ್ಚೆ ಹಾಕಿ ನಾವು ಸರ್.